ಫುಲ್ ಐಸ್ ಕ್ರೀಮ್ ತಿನ್ನೋದು ನಡ್ದದ ನೋಡ್ರಿ ಈಗ.
ನಾಳೀಗ.
ಹೌದು, ಯಾಕಾಗಲ್ಲ ತಗೋ.
ಹಾ, ಯಾಕಂದ್ರ ಅವ ಕೊಡ್ತಾನ.
ಇಲ್ಲಿ ತರ್ಬೂಜ್ ಹಣ್ಣು ತಗೊಂಡಿ ನೋಡ್ರಿ ಎರಡು ಕೆ ಜಿ. ಇವ್ರು ನೋಡ್ರಿ ಸಾಬೂರು ನೋಡ್ರಿ, ಜಾಮ್ ಹೆಂಗ ಆಗ್ಯದ ನೋಡ್ರಿ ಮಾರ್ಕೆಟ್ದಾಗ. ನಾವು ಅಲ್ಲಿ ಫುಲ್ ಹಿಂದ್ ಹಿಂದ್ ಇದ್ದಿದ್ವಿ ರೀ, ನಾವು ಅಲ್ಲಿ ನಿಂದ ನಡ್ಕೋತ ಹೊಂಟಿವ್ರಿ ನಾವು. ಸಾಕಾಯ್ತು ಆಟೋದಾಗ ಕುತ್ತಿ ಕುತ್ತಿ ನಮಗ. ಎಲ್ಲರಿಗೂ ನಮಸ್ಕಾರ, welcome to Ambika Santosh kutumba vlogs.
ಎಲ್ಲರಿಗೂ ನಮಸ್ಕಾರ.
ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನ್ ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿ ನೋಡಮಂತ. ಫುಲ್ ಡೇ ಅಂತೂ ನಾನು ಯಾವುದು ಬ್ಲಾಗ್ ಮಾಡಿಲ್ಲ, ಏನು ಮಾಡಿಲ್ಲ, ಬರೇ ಉಣೋದು ತಿನ್ನೋದು ಮಕ್ಕೋದೇ ಮಾಡಿದೆ ಮೂರು ಜನ. ಮತ್ತಂದ್ರೆ ಎಲ್ಲ ಜ ಮನಿ ಸ್ವಚ್ಛದು ಮಾಡ್ದೆವು. ಸೊ ಈಗ ನಾವ್ ಎಲ್ಲಿಗೆ ಹೊಂಟೀವಿ ಅಂದ್ರೆ ಮಾರ್ಕೆಟಿಗೆ ಹೋಗ್ಲಕತ್ತೀವ್ರಿ. ಯಾಕಂದ್ರ ಸಂಡೇ ಅದ, ಮತ್ತು ಮ್ಯಾಗಿನಿಂದ ಸ್ವಲ್ಪ ಬಟ್ಟಿ ಶಾಪಿಂಗ್ ಮಾಡವರಿ.
ಇವತ್ ಸಂಡೇ ಅದ.
ಯಾರ್ದು ಮಾಡಕತ್ತೀನಿ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ಹೋಗಮ್ ಬರ್ರಿ ಈಗ, ಹೌದಿಲ್ಲ?
ಎಸ್.
ಹಾಂ, ಇದು ಬ್ಲಾಗ್ ಮಾಡಬಾರ್ದು ಅಂದಿದ್ದ, ಬಟ್ ಶಾಪಿಂಗ್ ಅದು ಮಾಡ್ಬರಮಿ. ಸೊ ಹಂಗಂತ ಕೇಸಿಂದ್ರ ಬ್ಲಾಗ್ ಸ್ಟಾರ್ಟ್ ಮಾಡೀನ್ರಿ ಈಗ. ನೋಡ್ರಿ ಈಗ ಇಬ್ರು ಸಾಬರ್ನು ಕುಂತಾರ ಈಗ ಆಟೋದಾಗ, ಈಗ ನಾನು ಕೂತೀನಿ. ಬರ್ರಿ ಈಗ ಹೋಗಾಮ್ರಿ ಮಾರ್ಕೆಟಿಗೆ.
इनको बैग वो नैतिक और वो उसको उसको होता है ना, उसका नाम क्या है?
वो ಧ್ರುವ್.
पागल है क्या?
ಕುಂತಿದ್ವಿ, ಸಾಕಾಯ್ತು. ಇದ್ರಕ್ಕಿಂತ ಬ್ಯಾಡೆ ಬೇಡ ಹತ್ತು ನಿಮಿಷ ಐತೆ ಆಟೋದಾಗ ಕುಂತೀವಿ, ಸಾಕಾಗಣ. ನಾವೇನ್ ಮಾಡ್ದೇವು, ಸುಮ್ ನಡಿ ನಡ್ಕೋತ ಹೋಗ. ಮತ್ತೆ ಆಟೋದಾಗ ಇಲ್ಲ.
ನನ್ ತಲಿ ಖರಾಬ್ ಆಗ್ಯದ.
ಹಾ, ತಲೆನೇ ಖರಾಬ್ ಆಯ್ತು. ಒಟ್ಟ ಮುಂದೆ ಹೋಗಲ್ಲ ಆಗ್ಯಾರ, ಸುಮ್ಮನೆ ಕಿರಿಕಿರಿ. ನಡ್ರಿ ಗಪ್ಪಾಗ ನಡ್ಕೋತ ಹೋಗಮ್, ಸ್ವಲ್ಪ ದೂರ ಅದ ಅಂತ ಕೇಸಿ ನಡ್ಕೋತ ಹೊಂಟಿವಿ. ನೋಡ್ರಿ ಇಲ್ಲಿ ಲಡ್ಡು ಬಾರಿ ಲಡ್ಡು ತೋಲಕತ್ತೀನಿ.
ಈ ಕಡ್ರೆ ನಾ ಫಸ್ಟ್ ಟೈಮ್ ನೋಡಿ ನೋಡಿಲ್ಲಿ.
ಹ್ಮ್ ಹಿಂಗ ಶೇರ್ವಾನಿ ನೋಡ್ರಿ, ಕೋಟ್ ಪ್ಯಾಂಟ್ ನೋಡ್ರಿ. ನಾ ಯಾರಿಗೋಸ್ಕರ ಬಟ್ಟಿ ತೋಲತ್ತೀನಿ ಗೆಸ್ ಮಾಡ್ರಿ ಜರ. ಈಗ ಪಿಜ್ಜಾ ತಗೋಲಕತ್ತೀವಿ. ಎಷ್ಟ್ ಚಂದ ಪಿಜ್ಜಾ ಮಾಡತ್ತಾರ ನೋಡ್ರಿ ಈಗ. ಇಲ್ಲಿ ಪಿಜ್ಜಾ ತಗೋಲತ್ತೀವಿ. ಇವ ಎಲ್ಲಿ ಕೇಳಲ್ಲ. happy ಮಿಕ್ಕು, happy ಏನ್ ಖುಷಿ ಚಿಕ್ಕು ನೀನು?
ನಾರೇ ತಿನ್ನಲ್ಲ, ಇವತ್ತು ಎತ್ತೀನಿ.
ಇವು ಶಾಪ್ದವ್ರದೇ ಅದ ನೋಡ್ರಿ, ಹೊರಗೆ ಇಟ್ಟಾರ ಇವ್ರು ಪಿಜ್ಜಾದು. ಈ ಡೋನಟ್ಸ್ನು ಸರಿಯಾಗವ ನೋಡೋದೆಲ್ಲ.
ಡೋನಟ್.
ಡೋನಟ್ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತಾವ ಇಲ್ರಿ, ಚಂದ ಕಾಣಿಸ್ಲತ್ತದ ಈಗ.
ನಾ ಮಮ್ಮಿ ಒಂಬ ವರ್ಷದಲ್ಲಿ ಬಚಪನ್ನಾಗ ನಮಗ್ ಮಾಡ್ಕೊಟ್ಟಿದ್ಲ.
ಹ್ಮ್ ಚಂದ ಕಾಣಿಸ್ಲತ್ತಾವಲ್ಲ ಅದ್ರ ಕಲರ್ ಅದು. ಸೊ ಇಲ್ಲಿಗೆ ಸಾಬರಿ ಪಿಜ್ಜಾದು ತಿನ್ಸಾಮ್ರಿ, ಪಿಜ್ಜಾದು ತಿನ್ಸಿ ಮನಿ ಕರ್ಕೊಂಡು ಹೋಗಮ್.
ಬರ್ರಿ, ಪಿಜ್ಜಾ ತಿನ್ನಕತ್ತೀರಿ ಇಬ್ರು ಸಾಬರ್ನು ಪಿಜ್ಜಾ ತಿನ್ನತ್ತಾರ ನೋಡ್ರಿ.
ಮಮ್ಮಿ ಹಾಕು.
ಹ್ಞೂ, ಬಾ ಚಿ ಅದು ಬಾ ಇದು ಖಾರ ಇರ್ತದ. ಫಸ್ಟ್ ನೀವು ಹಂಗೆ ನೋಡ್ರಿ.
ಇದು ಇದೇ ಇದು ಇದ್ರಾಗ ಅಷ್ಟಿಲ್ಲ.
ಬ್ಯಾಡಪ್ಪ, ನೀ ಫಸ್ಟ್ ಹಂಗ ಒಂದ್ಸಲ ಪ್ಲೇನ್ ತಿಂದ್ ನೋಡ್ರಿ, ಚಂದ ಆತಂದ್ರ ಮತ್ತೆ ನೋಡ್ರಿ.
ಆರಾಮ್ ಆರಾಮ್.
ವೆರಿ ಗುಡ್, ಪರವಾಗಿಲ್ಲ ಪರವಾಗಿಲ್ಲ ತಗೋ, ಗರಂ ಅದ ಸಾವ್ಕಾಸ. ಹೆಂಗದಮ್ಮ ಟೇಸ್ಟ್? ಬಾ ಚಂದದ. ಸರಿ ತಿನ್ರಿ. ನೋಡ್ರಿ, ಪೂರಾ ಒಂದ್ ಪ್ಯಾಕೆಟ್ ಈಗ ಚಿಲ್ಲಿ ಹಾಕೊಂಡ ನೋಡ್ರಿ ಇವ. ಈಗ ಬ್ಯಾಡ ಅಂದ್ರ ಕೇಳಲಾಗ್ಯಾನ
ನೀರ್ ನೀರ್ ಕೇಳಬೇಡ ನೋಡ್ಲೆ, ನೀರ್ ಕೇಳಿದ್ರೆ ನಾನು ಹೊಡಿತೀನಿ.
ನೋಡ್ರಗ. ಹೆಂಗದಮ್ಮ?
ಏ ಏ ಏ
ಉತ್ತರ ಕರ್ನಾಟಕ ಮಂದಿ ಹೇಳಿ ಕೇಳಿ ಹೌದಿಲ್ಲ? ಖಾರ ತಿನ್ನೋದಾಗ ಫೇಮಸ್ ಅಂದಿ. ಆ ಅಡ್ಡು ಹಾಕೊಂಡ್ಬಿಟ್ಟ ನೋಡ್ರಿ ನಾವ್ನ ಇದು ಈಗ.
ಸ್ವಲ್ಪ ಬಿಲ್ಲ.
ಅವ ನೋಡತನ ಇವತ್ತಿಲ್ಲತನ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಎಳ್ನೀರ್ ತೋಲತ್ತಳ. ಓ ಸಾರಿ.
ನೀ ನೀರೇ ಕಾಣ್ಸಲಿ ಆಗಿದಲ್ಲ, ಚಂದ ಮಾಡಿ ಈಗ.
ಹಾ. ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ತೆಂಗಿನಕಾಯಿ ತೋಲತ್ತ, ತೆಂಗಿನಕಾಯಿ.
ಇಲ್ಲಿ ನೋಡ್ರಿ, ಟೆಂಗ್ ತೊಲತ್ತೀನಿ. ಒಂದ್ ಟೆಂಗಿಗೆ ನಲ್ವತ್ ರೂಪಾಯಿ ಅಂತ ನೋಡ್ರಿ. ಭಯ್ಯ ಭಯ್ಯ, ये ले लो, ये ले लो, चालीस का ये क्या? ಯಾವ್ದು ಬಿ ತಗೋ ಅಂತ ನಲ್ವತ್ತೇ ಅಂತ ನೋಡ್ರಿ. ಇದು ತಗೋ ಚಾಯ್ನಿ, ಇದು ತಗೋ, ಒಂದ್ ಟೆಂಗಿಗೆ ನಲ್ವತ್ ರೂಪಾಯಿ ಅಂತ ನೋಡ್ರಿ. ನೋಡ್ರಿ ಇಲ್ಲಿ ಇವು ಇಲ್ಲಿ ಬಟಾಣಿ ತಗೋಲಕತ್ತೀವ್ರಿ ನಾವು. ಸತ್ತರ ರೂಪಾಯಿಗೆ ಅರ್ಧ ಕೆಜಿ ಅಲ್ಲತ್ತ ನೋಡ್ರಿ ಇವ ಸಾಬಣ್ಣ. ನೋಡ್ರಿ ಈಗ ಮನಿಗ್ ಹೋಲತ್ತಿ ನೋಡ್ರಿ, ರಿಕ್ಷಾದಾಗ ಕುಂತೀವಿ.
ನೋಡಿ ಗಾಯ್ಸ್, ಈಗ ನಮ್ಮ ಮನೆಗೆ ಹೋಗ್ತೀವಿ.
ಹೋಗಾಗ ಖಾಲಿ ಹೊಲತ್ತಿದ್ವಿ, ಬರಾಗ ಎಲ್ಲ ತುಂಬ್ಕೊಂಡು ಹೋಗ್ಲತ್ತೀವಿ.
ಹಾ, ಬರಕ್ ತುಂಬ್ಕೊಂಡು ಇರ್ಲಕ್ಕಂತ ತಗೊಂಡಿನಿ.
ಇದು ಎದಕ್ ಮಮ್ಮಿ? ಇದು
ಮನಿಗ್ ಹೋಗಿ ಹೇಳ್ತೀನಿ ಎದಕ್ ತಗೊಂಡಿನಂತ. ನೋಡ್ರಿ ಫ್ರೆಂಡ್ಸ್, ನಾವು ನೋಡ್ರಿ ಈಗ ಮಾರ್ಕೆಟಿಗೆ ಹೋಗಿದ್ವಿ. ನಾವು ಏನೆಲ್ಲ ಸಾಮಾನು ತೊಗೊಂಬಂದಿನ ಅಂದ ನೋಡ್ರಿ, ಎಲ್ಲಕ್ಕಿಂತ ಫಸ್ಟ್ ಏನಂದ್ರ ನೋಡ್ರಿ, ಇವು ತಗೊಂಡಿ ನೋಡ್ರಿ. ಈ ಕಡೆ ಇದಕ್ಕೆ ಲಾಯಿ ಏನು ಅಂತಾರಿ. ಇದ್ರಾಗ ಮಿಕ್ಸ್ ಅವ ರೀ, ಪುಟಾಣಿದ್ವಿ ಅವ ರೀ, ಮತ್ತೆ ಲಡ್ಡುಗಳು ಇರ್ತಾವಲ್ರಿ, ಪುಟಾಣಿದ್ ಲಡ್ಡು ಮತ್ತಂದ್ರ ಎಳ್ಳಿನ ಲಡ್ಡು ನೋಡ್ರಿ, ಬೆಲ್ಲ ಹಾಕಿ ಮಾಡಿವು. ಮತ್ತಂದ್ರ ಒಂದು ಚಾಕ್ಲೇಟ್ ಪ್ಯಾಕೆಟ್ ತೊಗೊಂಡಿನ್ರಿ, ಮತ್ತಂದ್ರ ಒಂದು ಟೆಂಗ್ ತೊಗೊಂಡಿನ್ರಿ, ಮತ್ತಂದ್ರ ಒಂದು ಬ್ರೆಡ್ ತೊಗೊಂಡಿನಿ, ಮತ್ತಂದ್ರ ನೋಡಿ ತರ್ಬೂಜ್ ಹಣ್ಣು ತೊಗೊಂಡಿನ್ರಿ, ಮತ್ತಂದ್ರ ಒಂದು ಎಣ್ಣೆ ಪ್ಯಾಕೆಟ್ ತೊಗೊಂಡದ್ರಿ, ಮತ್ತಂದ್ರ ನೋಡ್ರಿ ಬಟಾಣಿ ತೊಗೊಂಡಿನ್ರಿ. ಮತ್ತ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಹಾಲ ಮಜ್ಜಿಗೆನೂ ತಗೊಂಡಿವ್ರಿ. ಮತ್ತ್ ಇನ್ನ ಸ್ಪೆಷಲ್ ಆಗಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದ್ರ ನೋಡ್ರಿ, ಛೋಟಾ ಅಗರ್ವಾಲ್ ಸಲುವಾಗ ಸಾಮಾನ್ ತಗೊಂಬಂದ್ರಿ. ಎಷ್ಟು ಕ್ಯೂಟ್ ಅವ ಇಲ್ರಿ ಚಪ್ಪಲ, ಚಿಕ್ಕುಗ್ರೆ ಮಿಕ್ಕುಗ್ರೆ ಎಷ್ಟು ಪಸಂದ್ ಆಗ್ಯಾವ್ರಿ. ಹ್ಯಾಪಿ ಬೇಬಿ ಅಂತ ಬರ್ತದ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಎಷ್ಟು ಚಂದ ಅವ ನೋಡ್ರಿ, ಎಷ್ಟು ಕ್ಯೂಟ್ ಕ್ಯೂಟ್ ಅವ ನೋಡ್ರಿ. ಸೊ ಅದನ್ನು ತಗೊಂಡಿವ್ರಿ. ಈ ಅದ್ರ ಸಲುವಾಗಿ ಇದೊಂದು ನೋಡಿ ಚಪ್ಪಲ್ ತಗೊಂಡದ್ರಿ. ಮತ್ತಂದ್ರ ಒಂದು ಟ್ಯಾವೆಲ್ ತಗೊಂಡಿನ್ರಿ.
ಯಾಕಂದ್ರೆ ಒಂದು ಟೋಟಲ್ ಕಾರಣ ಅದ ರೀ. ಡಿಸೈಡ್ ಇವಾಗ ಆಕ್ಚುಲ್ ಆಗಿ ನಿನ್ ಮಾಡ್ಬೇಕಂತಂದಿರಿ, ಬಟ್ ಸ್ವಲ್ಪ ಏನೋ ಡೇಟ್ ಮಿಸ್ಟೇಕ್ ಐತಂತ ಹಂಗಂತ ಕೇಸಿಂದ ಇನ್ನೊಂದ್ ಎರಡು ದಿನ ಬಿಟ್ಟು ಮಾಡ್ತೀನಿ ಅಂದ್ರು. ಸೊ ನಾವು ಅದ್ರ ಅಕಾರ್ಡಿಂಗ್ ನಾವು ಎಲ್ಲ ತಯಾರಿ ಮಾಡ್ಕೊಂಡಿದ್ವಿ, ಬಟ್ ಯಾವಾಗ ಯಾಕೆ ಮಾಡಲಕ್ಕ. ಸೊ ನಾವು ತರೋದಿತ್ತು, ನಾವು ತಗೊಂಡ್ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ಸೊ ಇದು ಟ್ಯಾವೆಲ್ ತಗೊಂಡ್ ಬಂದೀನಿ ನೋಡ್ರಿ, ಚಂದದಲ್ರಿ, ಎಕ್ದಮ್ ಸಾಫ್ಟ್ ಅದ, ಎಕ್ದಮ್ ಸಾಫ್ಟ್ ಅಂದ್ರೆ ಸಾಫ್ಟ್ ಅವ ರೀ. ನೋಡ್ರಿ, ಅವ್ರು भी ನಮ್ಮ ಸಲುವಾಗಿ ಮಾಡ್ತಾರ. तो संजय भैया भाभी भी हमारे लिए बहुत कुछ करते, तो हमारा भी फर्ज बनता है उनके लिए करना. तो एनी टाइम वो हमारे लिए खड़े रहते, तो हमको भी उनके लिए थोड़ा सा तो कुछ करना चाहिए. तो ಅವ್ರ ಸಲುವಾಗಿ ನಾವು ಭೀ ಏನ್ರ ಒಂದ್ ಸ್ವಲ್ಪ ಮಾಡ್ಲೇಬೇಕಾಗ್ತದ, ಹೌದಿಲ್ರಿ? ಮತ್ತಂದ್ರ ನೋಡ್ರಿ, ಇದು ತಗೊಂಡದ್ರಿ ಛೋಟಾಗರ್ ಸಲುವಾಗ ಡ್ರೆಸ್. ಎಷ್ಟ್ ಅಂತದಲ್ರಿ? ಇಲ್ಲಿ ನೋಡ್ರಿ, ಈಗ ಇದು ಹಿಂಗದ ರೀ ಫ್ರೆಂಡ್ಸ್, ಹಿಂಗದ ರೀ ಇದು ಹಿಂಗ ಭಾರಿ ಚಂದ ರೀ. ಇಷ್ಟು ಸಾಫ್ಟ್ ಸಾಫ್ಟ್ ಬಟ್ಟಿಗಳು ತಗೊಂಡಿ ನೋಡ್ರಿ ನಾ. ಬಲೆ ಸಂಡೇ ಮಾರ್ಕೆಟ್ನಿಂದ ತೊಗೊಂಡದ್ರಿ, ಬಟ್ ಕ್ವಾಲಿಟಿ ಮಾತ್ರ ಚಂದ ತೊಗೊಂಡು. ಇಲ್ಲ ಚಿಕ್ಕು ಸರಿಯಾಗಿದ್ದೀವಿ, ಆರ್ಸಿ ಮಾಡ್ಸಿ ಏನಾರ ಚಂದ ಇದ್ದೀವಿ, ಕಾಸ್ಟ್ಲಿ ಇದ್ದೀವಿ ತೊಗೊಂಡಿನ್ರಿ. ಯಾಕಂದ್ರೆ ಒಂದ್ ನಾಲ್ಕು ದಿನ ಹಾಕೊಂಡ್ರೆ ಹೆಸರು ಹೇಳ್ಬೇಕಲ್ರಿ. ಸೊ ಟೀ ಶರ್ಟ್ ಎಷ್ಟು ಸಾಫ್ಟ್ ಅದ ರೀ, ಎಷ್ಟು ಕ್ಯೂಟ್ ಅದ ನೋಡ್ರಿ ಟೀ ಶರ್ಟ್. ಸೊ ಇದು ಒಂದ್ ಸಲುವಾಗಿ ಬಟ್ಟೆ ತಗೊಂಡದ್ ನೋಡ್ರಿ. ಇದು ಒಂದು. ಸೊ ಇದಕ್ಕೆ ಇಡಾಮಿಲಿ ಸೈಡಿಗೆ, ಹೌದಲ್ರಿ? ಎಲ್ಲಗಿಂತ ಫೇವ್ರೇಟ್ ಅಂತಂದ್ರೆ ನಮ್ಮ ಮೂರು ಜನದ ಫೇವ್ರೇಟ್ ಅಂದ್ರೆ ಇದು. ಟನ್ ಟಣ ಟಣ. ಹೆಂಗದ ರೀ ನೋಡ್ರಿ ಈಗ, ಸೂಪರ್ ಅದಲ್ರಿ ಶೇರ್ವಾನಿ, ಇಷ್ಟು ಕ್ಯೂಟ್ ಅದ ರೀ. ನನಗ್ರಿ ಒಂದೇ ಸಲ ಪಸಂದ್ ಬಂದ ಬಾ. ಬೇರೆ ಬೇರೆ ಚಾಕ್ಲೇಟ್, ಬ್ಲ್ಯಾಕ್, ರೆಡ್, ಆರೆಂಜ್ ಭಾಳ ಇದು, ಬಟ್ ಇದು ಲೈಟ್ ಕಲರ್ನು ಅದ. ಇಲ್ಲಮ್ಮ ಚಿಕ್ಕು ಮಿಕ್ಕು ಅಂದ್ರೆ ಮಮ್ಮ ಇದೇ ಇರ್ಲಿ ಅಂತ. ಇದ್ರ ಪ್ರಿಂಟ್ನು ಚಂದ ಅದ ರೀ. ಈಗ ಇಷ್ಟು ಕ್ಯೂಟ್ ಅದ ರೀ, ಎಕ್ದಮ್ ಸೂಪರ್ ಅದ. ಪ್ಯಾಂಟ್ ನೋಡ್ರಿ ಈಗ, ಪ್ಯಾಂಟ್ ನೋಡ್ರಿ, ಟಾಪ್ ನೋಡ್ರಿ ಈಗ, ಎಷ್ಟ್ ಚಂದ ಕಾಣಿಸ್ಲತ್ತಾವ ಈಗ, ಹೌದಿಲ್ರಿ? ಈಗ ರೀ ಚಂದ ಅನಸ್ಲತ್ತಾವಲ್ರಿ. ಸೊ ಈಗ ಇದನ್ನು ಒಂದ್ ಸಲ ತೊಗೊಂಡದ್ರಿ. ಸೊ ಇದಿಷ್ಟೇ ಸಣ್ಣದಾದ ಶಾಪಿಂಗ್. ನಿಮ್ಮೆಲ್ಲರಿಗೆ ಹ್ಯಾಂಗ ಅನಸ್ತಂತ ಕೇಸಿಂದ ನನಗೆ ಹೇಳ್ರಿ, ಓಕೆನಾ? ಮತ್ ಇನ್ನೊಂದ್ ಏನಂದ್ರೆ ನಾವು ಓಡ್ನಿನೂ ತಗೊಂಡಿ ನೋಡ್ರಿ. ಇದು ನಾವು ಓಡ್ನಿ ಹಾಕೊಂಡು ನಂಗೆ ನೆನಪೇ ಇಲ್ರಿ ನಾವು ಓಡ್ನಿ ತಗೊಂಡಿದ್ದು. ತೋ ನೋಡ್ರಿ ಫ್ರೆಂಡ್ಸ್, ಇಷ್ಟೆಲ್ಲ ಸಾಮಾನು ತೊಗೊಂಬಂದಿನಿ. ಬೆಳಗ್ಗೆ ನಿಂತು ನೋಡಿ, ನಾ ಯಾವುದು ಬ್ಲಾಗ್ ಅದು ಏನೂ ಮಾಡಿದ್ದಿಲ್ಲ. ಬ್ಲಾಗ್ ಆದ್ಬೇಕ ಸಾಮಾನುಗಳು ಹಾಲತ್ ಹಿಂಗಿರ್ತದ ನೋಡಿ. ಈಗ ಇವೆಲ್ಲ ಎತ್ತಿಡ್ತೀನಿ ರೀ. ಬಟ್ ಎಲ್ಲಕ್ಕಿಂತ ಫಸ್ಟಿಗೆ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಒಂದಿಷ್ಟೀಗ ಅನ್ನ ಮಾಡ್ತೀನಿ ರೀ. ಕುಕ್ಕರೇ ತೊಗೊಂಡಿಲ್ಲ, ನಂಗೆ ನೆನಪೇ ಇಲ್ರಿ ಇದು. ಆ ರೂಮ್ನಾಗ ಇತ್ತಲ್ರಿ, ನಾ ಹಾಗೆ ಮಾಡಿನ. ಹೋಗೋ ಟೈಮ್ನಾಗ ಚಾ ಮಾಡ್ಕೇಸಿನ ಕುಡ್ದಿದ್ದೆ, ಕಿಚನ್ ಇಟ್ಟು ಸಾಫ್ ಮಾಡಿದ. ಇಲ್ಲಿ ನೋಡ್ರಿ, ಭಾಂಡೆ ಗಿಂಡೆ ಏನೂ ಇಟ್ಟಿರಿ, ಎಲ್ಲಾನು ಕ್ಲೀನ್ ಮಾಡ್ಕೇಸಿ ನೀಟ್ ಮಾಡಿಟ್ಟು. ಇವ್ರಿಬ್ರು ಭಾ ಭಾ ಜಗಳ ಆಡ್ಲತ್ತಾರ. ಈಗ ಇವ್ರು ನನ್ನ ಕೈಯಾಗ ಹೊಡಸ್ಕೋತಾರ.
अरे अरे अरे
ಈಗ ಈಗ ಇಲ್ಲ ಇಲ್ಲ, ಭಾಳ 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 ಐತ್ ನಿಮ್ದು ಇಬ್ಬರದು. ನಾ ಎಷ್ಟು ಇಜ್ಜತ್ಲೆ ಹೇಳಕತ್ತೀನಿ, ಒಟ್ಟ ನನ್ನ ಮಾತು ಕೇಳಲಾಗ್ಯಾರ.
ಮಮ್ಮಿ ಬಿಟ್ಟೆ. ಅರೆ ಅರೆ ಗಪ್, ಅರೆ ಚುಪ್ ಹೊರ ಬಾಜು.
ಈ ಡ್ರೆಸ್ಸಿನ ಮ್ಯಾಗಿಂದು ಓಡ್ನಿ ಎಲ್ಲದ ಹೋಗ್ಯದ ಏನೋ ಗೊತ್ತಾಗಲ್ಲ, ಅದಕ್ಕೆ ಅದ್ರ ಸಲುವಾಗಿ ಓಡ್ನಿನೂ ತೊಗೊಂಬಂದಿ ನೋಡ್ರಿ. ಮತ್ತಂದ್ರೆ ನೋಡ್ರಿ, ಇಷ್ಟು ಇಲ್ಲಿಗ ಬಟ್ಟೆನೂ ಇಟ್ಟು ಚಂದನತ ನೀಟಾಗಿ ಮಡ್ಚಿ ಮಾಡ್ಕೇಸಿಂದ ಶಿಸ್ತನತ ಇಟ್ಬಿಟ್ಟೇನಿ. ಈಗ ನಾ ಏನು ಮಾಡ್ತೀನಿ, ಬಡ ಬಡ ಒಂದಿಷ್ಟು ಅನ್ನ ಮಾಡ್ಕೋತೀನಿ ರೀ, ಮಜ್ಜಿಗೆ ಸಾರು ಮಾಡ್ತೀವಿ ರೀ. ಫಿಶ್ ಅದು ಎಲ್ಲ ತಿಂದು ತಲೆ ಚಿಟ್ಟು ಹಿಡಿದ ಕೇಸಿಂದ್ರ ಹೋಗ್ಬಿಟ್ಟದ ನೋಡ್ರಿ ಫುಲ್. ಈಗ ವೈಕ್ ಅನಸ್ಲತ್ತ. ಈಗ ಯಾವ್ದಾರ ಇದ್ರಾಗ, ಬಟ್ ಈಗ ತಿನ್ನಲ್ರಿ, ಈಗ ಆಗಲ್ರಿ, ಈಗ ಮಳೆಲಾಗ್ಯದ.
ರಾಜ್ಮಾ.
ಹ್ಮ್ ಅದು ಅದು ಇನ್ನೊಂದು ಸ್ವಲ್ಪ ಸ್ವಲ್ಪ ಅದ ರೀ, ಬಟ್ ಈಗ ಏನದು ಬೇಡ. ಮಜ್ಜಿಗೆ ಸಾರು ಮಾಡ್ಬಿಡ್ತೀನಿ ರೀ ಒಂದು ಪ್ಯಾಕೆಟ್ ತಂದು. ಅದ್ರಾಗ ಈಗ ಸ್ವಲ್ಪ ಸ್ವಲ್ಪ ಉಣ್ತೀವಲ್ರಿ, ಒಂದಿಷ್ಟು ಅನ್ನ ಮಾಡ್ಬಿಡ್ತೀನಿ ರೀ. ಇದಕ್ಕಿಂತ ಜಾಸ್ತಿ ಏನೂ ಮಾಡೋದಿಲ್ಲ. ಓಕೆ, ಚಲೋ ಪಟ್ ಇಡ್ತೀನಿ ರೀ.
ಚಲೋ.
ಈಗ ನೀ ಇಬ್ರು ಓದ್ಕೋತ್ ಕುಂದರಿ, ಈಗ ಹೊಂಟಿ ನಿಮ್ ಬಲ್ಲೆ.
ಈಗ ಮಮ್ಮಿ ಈಕಿ ಏನ್ ಮಾಡ್ತ ಮಮ್ಮಿ ಏನ್ ಮಾಡ್ಲತ್ತಿ?
ನಾ ಅನ್ನ ಕಿಟ್ಟಿದ, ಅನ್ನನೂ ರೆಡಿ ಆಯ್ತು.
ಹ್ಮ್
ಈಗ ನಾನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಈಗ ಇಲ್ಲಿ ಹಾಲು ಗರಂ ಮಾಡ್ಕೊಳತ್ತೀನಿ.
ಹ್ಮ್
ಈಗ ಒಂದ್ ಸ್ವಲ್ಪ ಈಗ ಹಾಲು ಇಟ್ಟೀನಿ ರೀ. ಮಜ್ಜಿಗೆ ಸಾರು ಭಾಣನು ಹುಡಿ ಬರಲ್ಲ ತರ, ಸುಮ್ಮ ಹಂಗೆ ಸಪ್ಪ ಉಣಮಲತ್ತೀನಿ. ಯಾಕೋ ಹೊಟ್ಟೆನೂ ಬ್ಯಾನಿ ಅಲ್ಲತ್ತದಲ್ರಿ ಸುಮ್ಮ. ಅವರು ಚಿಕ್ಕು ಮಿಕ್ಕು ಎಲ್ಲತ್ತರ ಅನ್ನ ಸಕ್ರಿ ತುಪ್ಪ ಉಣ್ತೀನಂತ. ಈಗ ಮಜ್ಜಿಗೆ ಸಾರದ ಒಂದಿಷ್ಟು ರೈಸ್ ಇದೇ ಮಾಡ್ತೀನಿ, ಜಾಸ್ತಿ ಈಗ ಏನು ಮಾಡ್ಲಕ್ ಒಲ್ಲೆ ಅನಸ್ಲತ್ತದ. ಮಧ್ಯಾಹ್ನ ಚಪಾತಿ ಮಾಡಿದಲ್ರಿ, ಜರ ಅವಾಗ ಮಧ್ಯಾಹ್ನ ಹತ್ತು ಚಪಾತಿ ಮಾಡಿನ ಅಂದ್ರೆ ಇನ್ನ ಎರಡು ಚಪಾತಿ ಉಳ್ದಾವ ನೋಡ್ರಿ ಹಂಗೆ. ಮತ್ತಂದ್ರ ಇನ್ನ ಹಿಟ್ಟನು ಉಳ್ದದ್ರಿ. ಈಗ ಚಪಾತಿ ಮಾಡ್ಬೇಕಂತಂದ, ಬಟ್ ಈಗ ಅವ್ರು ಒಲ್ಲಲ್ಲತ್ತರ. ಇನ್ನ ಇಷ್ಟು ಹಿಟ್ಟು ಉಳ್ದದ ನೋಡ್ರಿ ಈಗ ಚಪಾತಿ. ಏನ್ ಮಾಡ್ಲಿ ಎಲ್ಲತ್ತೀನಿ. ಇಲ್ಲಾಂದ್ರೆ ಈಗ ಮಾಡಿ ಇಟ್ಬಿಡ್ತೀನಿ ರೀ, ಪರೋಟ ಮಾಡಿ ಇಟ್ಬಿಡ್ತೀನಿ ಬೆಳಗ್ಗೆ ಅವ್ರಿಗೆ. ಮತ್ತೆ ನಾ ಆತದನೆ ಅಂತ ನೋಡ್ತೀನಿ, ಯಾಕಂದ್ರೆ ಇಲ್ಲಾಂದ್ರೆ ಹಿಟ್ಟು ಖರಾಬ್ ಆಗ್ಬಿಡ್ತು. ಫ್ರಿಜ್ ಒಂದ್ ಇದು ಆಗ್ಯದಲ್ರಿ. ನೋಡಮ್, ಏನಾರ ಒಂದ್ ಮಾಡ್ತೀನಿ ರೀ ಅದಕ್ಕೀಗ. ಬಡ ಬಡ ಬಿಸಿ ಬಿಸಿ ಒಂದ್ ನಾಲ್ಕು ಪರೋಟ ಮಾಡಿಬಿಟ್ಬಿಡ್ತೀನಿ ರೀ. ಉಂಡ್ರಿ ಉಣಲಾಕ, ಇಲ್ಲ ಅಂತಂದ್ರೆ ಬೆಳಗ್ಗೆ ಉಣ್ತಾರ, ಹೌದಲ್ರಿ? ನೋಡ್ರಿ, ಈಗ ಈ ಕಡೆ ಹಾಲು ಗರಂ ಮಾಡ್ಲಕತ್ತದ, ಈ ಕಡೆ ಒಂದಿಷ್ಟೀಗ ಪರೋಟಾನು ಮಾಡ್ಕೇಸಿಂದ ಇಟ್ಬಿಡ್ತೀನಿ ರೀ ಸುಮ್ಮ, ಹೌದಿಲ್ರಿ? ಉಣ್ತೀನಂದ್ರೆ ಉಣಲಾಕ, ಒಲ್ಲ ಅಂತಂದ್ರೆ ಬೆಳಗ್ಗೆ ಉಣಲಾಕ. ಇಲ್ಲಾಂದ್ರೆ ಹಿಟ್ಟು ಖರಾಬ್ ಆಗ್ಬಿಡ್ತದ, ಸುಮ್ಮನೆ ಯಾಕೆ ಹಾಳು ಹರಿ ಮಾಡೋದು, ಹೌದಲ್ರಿ? ಸೊ ಈಗ ಮಾಡಿ ಇಟ್ಟು ಬಿಡ್ತೀನಿ ರೀ. ಇದಕ್ಕೆ ಅನ್ನನೂ ರೆಡಿ ಆಗ್ಯದ, ಎಲ್ಲ ರೆಡಿ ಆಗ್ಯದ ಈಗ. ನೋಡ್ರಿ, ಈಗ ಊಟ ಮಾಡಕತ್ತೀವಿ. ಈಗ ಬರ್ರೀಗ ಊಟ ಮಾಡಮ್ಮಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಬಿಸಿ ರೈಸ್, ಸಕ್ರಿ, ಮತ್ತಂದ್ರೆ ನೋಡ್ರಿ ತುಪ್ಪ, ಮತ್ತಂದ್ರೆ ಮಜ್ಜಿಗೆ ಅದ ನೋಡ್ರಿ. ಈಗ ಬರ್ರೀಗ ಊಟ ಮಾಡಮ್ರಿ. ಈಗ ನೋಡ್ರಿ, ನಾವು ಊಟ ಮಾಡಕತ್ತೀವಿ.
ಬರೀ ಊಟ ಮಾಡಮಿ. ಹಾಲ
ಬರ್ರೀಗ ಊಟ ಮಾಡಮ್ಮ.
ಊಟ ಮಾಡಂಬರ್ರಿ.
ಅನ್ನ ಹಾಲ ಅನ್ನ ತಿನ್ನತ್ತೀವಿ.
ಏ, ಹಾಲಿಲ್ಲ, ಮಜ್ಗಿ.
ಹಾಲದ ಅದು.
ಮಜ್ಗಿ ಅದ.
ಹಾಲ ಮಜ್ಜಿಗೆನೂ ಗೊತ್ತಿಲ್ಲ ನೋಡ್ರಿ. ನಾವು
ಹಾಲ್ ಬೇರೆ ಇರ್ತದ, ಮಜ್ಗಿ ಬೇರೆ ಇರ್ತದ, ಮೊಸರು ಬೇರೆ ಇರ್ತದ.
ಹೋಗಿ ಹೋಗಿ ಇವ್ರು ಕರ್ನಾಟಕದ ಸ್ಕೂಲಿಗೆ ಹಾಕ್ಬೇಕಲ್ಲತ್ತಿ, ಮೈಸೂರು ಬೆಂಗಳೂರು ಈ ಕಡೆ ರೀ.
ಮಜಾ ಮಾಡ್ಲತ್ತೀನಿ ನಾವು.
ಛಾಜ ಮತ್ತು ಅನ್ನ ತಿನ್ಲತ್ತಿ.
ಅದು ಈಗ ಅವ್ರ ಪಪ್ಪಾಗ ನನಗೆ ಇಷ್ಟು ದಿನ ನಾವಿಬ್ರು ನಾಟಕ ಮಾಡ್ಕೋತಾವ, ಇವಾಗ ಬೆಂಗಳೂರು ಮೈಸೂರು ಹಾಸ್ಟೆಲ್ ಹಾಕಮ್ ಹಾಸ್ಟೆಲ್ ಹಾಕಮ್ ಅಂತಲತ್ತೀವಿ. ಇವ್ರಿಗೆ ನೆಟ್ಟ ಕನ್ನಡ ಮಾತಾಡಕ್ಕೆ ಬರಲ್ಲ. ಇವ್ರಿಗೆ ಕನ್ನಡನೇ ನೆಟ್ಟಗೆ ಗೊತ್ತಾಗಲಿಲ್ಲ ಅಂದ್ರೆ ಅವ್ರ ಪಾಠ ಹೇಳಿದ್ರೆ ಇವ್ರಿಗೆ ಏನು ಗೊತ್ತಾಗ್ಬೇಕು?
ಮಿಕ್ಕಿ ಮಿಕ್ಕಿ.
ನಮ್ಗೆ ಅದೇ ಗೊತ್ತಾಗಲ್ಲ ಆಗ್ಯದ ಈಗ.
ಈಗ ಡಿಕ್ಷನರಿ ಅದಲ್ಲ, ಅದು ಎಲ್ಲಕ್ಕಿಂತ ಲಾಸ್ಟ್ ಪೇಜ್ ಬ್ಲ್ಯಾಂಕ್ ಇತ್ತಲ್ಲ, ಅದಾಗ ನಾ ಎರಡು ಪೇಜ್ ಲಾಸ್ಟ್.
ಬರ್ರಿ, ಊಟ ಮಾಡಮ್ ಬರ್ರಿ. ನಮ್ಮ ಚಿಕ್ಕು ನೋಡ್ರಿ ಇಲ್ಲಿ ಮಚ್ಚರ ಅಗರಬತ್ತಿ ಹಚ್ಕೊಂಡ್ ಕೆಸಿನ ಮಚ್ಚರ್ಗಳಿಗೆ ಸಾಯಿಸ್ಕೋತ ನಿಂತ ನೋಡ್ರಿ.
कितने सारे थे पीछे देख सीटे.
ಇವ ಡೈರೆಕ್ಷನ್ ಕೊಡವ್ರಿ, ಅವ ಅಂದ್ರೆ ಸಾಯ್ಸವ್ರಿ. ಈಗ ಇಲ್ಲೊಂದು ಆಲ್ರೆಡಿ ಇಲ್ಲೊಂದು ಹಚ್ಚೀನ್ರಿ. ಈಗ ಇಲ್ಲೊಂದು ಹಚ್ಚೀನಿ, ಒಂದು ಕಾಕಲ್ ಕಲ್ಲೊಂದು ಇಟ್ಟದ, ಅದು ತೊಗೊಂಡ್ ಕಿಸ ಓಡಾಡಕತ್ತ ನೋಡ್ರಿ ಇವ. ಈಗ ಊಟದು ಎಲ್ಲ ಐತ್ ನಮ್ಮದು. ಈಗ ಮಕ್ಕೋಬೇಕಲ್ಲತ್ತೀವ ನೋಡ್ರಿ. ಚಿಕ್ಕು, ಏ ಚಿಕ್ಕು. ನೋಡ್ರಿ ಫ್ರೆಂಡ್ಸ, ಇವ್ರದ್ದು ನೋಡಿ ಕಿತಾಪತಿ ಏನೇನು ನಡೆದ್ರಿ. ಬ್ಲಾಗ್ ಈಗ ನಾ ಎಂಡ್ ಮಾಡಕತ್ತಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡ್ಬೇಕು ಮಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬಟ್ಟಲು.
ಆ ಚಿಕ್ಕ ಚಿಕ್ಕು, ಚಿಕ್ಕು ಸಾಕ ಈಗ ಹಚ್ಬಿಡು ಅದಕ್ಕೆ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಚ್ಬಿಡು ಅಂದ್ರೆ ಕೇಳ್ಬೇಕು ಮನುಷ್ಯ.
ಓಕೆ.
ಹೇಳಿದ ಮಾತು ಕೇಳ್ಬೇಕಂದ್ರೆ ಚಂದ ಅನಸ್ತದ, ಕೇಳಿ ಅಂದ್ರೆ ಸಿಟ್ಟು ಬರ್ತದ ನನಗೆ. ತೋ ನೋಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು
मैं चला रहे गाड़ियाँ.
दो मिनट रुक जा.
ಅನ್ಕೊಂಡು ಬದಕ್ ಬೇಡ.
बिजनेस मैन बस.
ನಾಲ್ಕು ದಿನ ಜೀವನ ಅದ.
अरे,
ತೋ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡಿಬಿಡತ್ತೀನಿ.
करता कैसे?
ಅವ್ರಿಬ್ರು ಏನು ಅವ್ರ ಮದಾಗ ಅವರೇ ಹರರಿ. ಅಥವಾ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ good night.
Bye.
Bye bye, good night.